ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ವಾಚ್ ಮಾಡ್ತಿದಾರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ತುಂಬಾ ಜನ ಕೇಳ್ತಾ ಇರ್ತಾರೆ, Teacher recruitment ನೋಟಿಫಿಕೇಶನ್ ಕತೆ ಏನಾಯಿತು, ಈ ಒಳ ಮೀಸಲಾತಿಯ ಸಮೀಕ್ಷೆಗಳ ಕತೆ ಏನಾಯಿತು, ಅದು ವರದಿ ಯಾವಾಗ ಬರುತ್ತೆ, ಏನ್ ಕತೆ, ಅವೆಲ್ಲವನ್ನ ಚರ್ಚೆ ಮಾಡಿ ಆ ವರದಿಯನ್ನ ಜಾರಿಗೆ ಬರೋ ಹಾಗೆ ಮಾಡೋದು ಯಾವಾಗ, ಇದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಯಾವಾಗ, ಇದಕ್ಕೆ ಬೇಗ ಫುಲ್ ಸ್ಟಾಪ್ ಇಡ್ತು ಅಂತಂದ್ರೆ Teacher recruitment ನೋಟಿಫಿಕೇಶನ್ ಆಗುತ್ತೆ, ಅಟ್ the same time ಬೇರೆ ಬೇರೆ ಇಲಾಖೆಗಳ ಅಧಿಸೂಚನೆಗಳು ಆಗುತ್ತೆ ಅಂತ. ಬಟ್ ಏನಕ್ಕೆ ವಿಳಂಬ ಆಗ್ತಾ ಇದೆ ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದೆ. ಈಗ ಸಮೀಕ್ಷೆ ಏನು ಪೂರ್ಣ ಪ್ರಮಾಣದಲ್ಲಿ ಆಗಿದೆ, ಬಟ್ ಆ ವರದಿಯನ್ನ ಕೊಡ್ಬೇಕಲ್ಲ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು, ಅದನ್ನ ಕೊಟ್ಟಿಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟ ಒಂದು ಅಪ್ಡೇಟ್ ಹೇಳ್ತೀನಿ ನಿಮ್ಗೆ, ಯಾಕೆ ಈಗೆಲ್ಲ ಇದು ವಿಳಂಬ ಆಗ್ತಾ ಇದೆ, ಡಿಲೇ ಆಗ್ತಿದೆ ಅನ್ಲಿಕ್ಕೆ ಈಗ. ಸೊ here we go. ನೋಡಿ, ಪ್ರಜಾವಾಣಿಯಲ್ಲಿ ತುಂಬಾ ಆಕ್ಯುರೇಟ್ ಆಗಿ ಒಂದಷ್ಟು ಇನ್ಫಾರ್ಮೇಶನ್ಸ್ ಇಲ್ಲಿ ಪ್ರೊವೈಡ್ ಆಗ್ತಾ ಇರುತ್ತೆ. ಹಾಗಾಗಿ ಸೊ ನಾವೊಂದು ನೋಡ್ತಾ ಇರ್ತೀನಿ ನಾನು, ಈ ಏನಕ್ಕೆ ಡಿಲೇ ಆಗ್ತಾ ಇದೆ, ಏನ್ ಕತೆ ಅಂತ. ಒಳ ಮೀಸಲಾತಿ ಸಚಿವ ಪರಮೇಶ್ವರ್ ನಿವಾಸದಲ್ಲಿ ಸಭೆ, ಒಕ್ಕೊರಲ ನಿಧನಿಗೆ ನಿರ್ಧಾರ ಅಂತ ಹೇಳಿದ್ದಾರೆ. ಸೊ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ, ಈಗ ನಾಳೆ ಅಥವಾ ನಾಳಿದ್ದೇನೆ ಇದು ವರದಿ ಜಾರಿಗೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಂಟರ್ನಲ್ ರೆಸಲ್ಯೂಷನ್ ಅಂದ್ರೆ ಅದು ಬಂದ ತಕ್ಷಣ ಏನಾಗುತ್ತೆ, ಮತ್ತೆ ಒಂದು ಸಭೆಯನ್ನ ಮಾಡಿ ಅವರು ಡಿಸ್ಕಸ್ ಮಾಡಿ ಅದನ್ನ ಜಾರಿಗೆ ಬರೋ ತರ ಮಾಡಬೇಕಾಗಿದೆ. ಬಿಫೋರ್ that ಇನ್ನೇನೋ ವಿತ್ ಇನ್ 1 or 2 days ಅಲ್ಲಿ ಬರುತ್ತೆ ಅಂತ ಹೇಗೆ ಗೊತ್ತಾಯಿತು, ಈಗ ಏನ್ ಮಾಡಿದ್ರೆ ಈಗ ಸೊ ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರ್ ಅವರು ಅವರ ನಿವಾಸದಲ್ಲೇ ಒಂದು ಸಭೆಯನ್ನು ಮಾಡಿಕೊಂಡು ಒಂದಷ್ಟು ಶಾಸಕರನ್ನ ಮತ್ತೆ ಒಂದಷ್ಟು ಸಚಿವರನ್ನ ಒಳಗೊಂಡಂತ ಸಭೆಯನ್ನ ಮಾಡಿಕೊಂಡು ಅಲ್ಲಿ ಒಂದೇ ಧ್ವನಿ ಅಂದ್ರೆ ಒಕ್ಕೊರಲ ದನಿಗೆ ಅವರು ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಸೊ ಏನೆಲ್ಲ ಡಿಸ್ಕಷನ್ ಆಯ್ತು ಅಂತ, ಯಾವಾಗ ಜಾರಿಗೆ ಬರುತ್ತೆ ಅಂತ ಅದನ್ನು ಹೇಳ್ಬಿಡ್ತೀನಿ ನಾನು ಇಲ್ಲಿ. ನೋಡಿ, ಇಲ್ಲಿದೆ ಇಲ್ಲಿ. ಸೊ here we go, ಇಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಕಲ್ಪಿಸ್ತಕ್ಕಂಥ ಉದ್ದೇಶದಿಂದ ಶಿಫಾರಸು ಮಾಡಲು ಸರ್ಕಾರ ಏನು ಒಂದು ರಚನೆ ಮಾಡಿದೆ. ನಿವೃತ್ತ ನ್ಯಾಯಮೂರ್ತಿ ಅವರ ಒಂದು ಹ್ಯಾಂಡ್ ಓವರ್ ಅಲ್ಲಿ HS Nagamohan Das ನೇತೃತ್ವದ ಏಕ ಸದಸ್ಯ ಆಯೋಗವು ಸಲ್ಲಿಸಿರ್ತಕ್ಕಂಥ ವರದಿಯ ವಿಚಾರದಲ್ಲಿ ಸಾಮರಸ್ಯ ಕಾಪಾಡಲು, ಯಾಕೆಂದ್ರೆ ಈಗ ವರದಿ ಅವರು ರೆಡಿ ಮಾಡಿ ಕೊಡ್ತಾರೆ ಅಂದ ತಕ್ಷಣ ಇಮಿಡಿಯೇಟ್ ಅದು ಅಕ್ಸೆಪ್ಟಬಲ್ ಆಗ್ಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಎಲ್ಲವನ್ನ ಅವರು ವೆರಿಫೈಡ್ ಮಾಡ್ಬೇಕಲ್ಲ, ಕೂತ್ಕೊಂಡು ಚರ್ಚೆ ಮಾಡಬೇಕು, ಎಲ್ಲರೂ ಸೇರಿಸ್ಕೋಬೇಕು, ಇವೆಲ್ಲ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಮರಸ್ಯ ಬರಬಾರ್ದು, ಅದನ್ನ ನಾವು ಹೇಗೆ ಕಾಪಾಡಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿ ಹೇಳಿದಾರೆ. ಇಲ್ಲಿ ಎಡಗೈ ಮತ್ತು ಬಲಗೈ ಸಮುದಾಯದ ಸಚಿವರು ಶಾಸಕರು ಒಮ್ಮತದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಅಂದ್ರೆ ಒಂದೇ ರೀತಿಯ ಒಂದು ಡಿಸಿಷನ್ ಅವ್ರು ತಗೊಂಡಿದ್ದಾರೆ ಅಂತ. ಈಗ ನೆಕ್ಸ್ಟ್, ಗೃಹ ಸಚಿವ ಜಿ ಪರಮೇಶ್ವರ್ ನಿವಾಸದಲ್ಲಿ ಔತಣಕೂಟದ ನೆಪದಲ್ಲಿ ಶನಿವಾರ ರಾತ್ರಿ ಸಭೆ ಸೇರಿದಂತ ಎರಡೂ ಸಮುದಾಯಗಳ ಸಚಿವರು, ಸುಮ್ಮನೆ ಒಂದು ಡಿನ್ನರ್ಗೆ ಅಂತ ಹೇಳಿದ್ರು, ಬಟ್ ಅಲ್ಲಿ ಎಲ್ಲ ವಿಷಯಗಳು ಚರ್ಚೆ ಆಗಿದೆ. ಅಲ್ಲಿ ಶಾಸಕರು ವರದಿ ಸಲ್ಲಿಕೆಯಾದ ಬಳಿಕ ಮತ್ತೊಮ್ಮೆ ಸಭೆ ಸೇರಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ನಿಮ್ಗೆ ಆರಂಭದಲ್ಲೇ ಹೇಳಿದೆ, ಅದು ವರದಿ ಒಂದ್ಸಲ ಸಬ್ಮಿಟ್ ಆಯ್ತು ಅಂದ್ರೆ ಇಮಿಡಿಯೇಟ್ ಅಕ್ಸೆಪ್ಟಬಲ್ ಆಗಲ್ಲ ಅದು. ಮತ್ತೆ ಸಾಕಷ್ಟು ಒಂದಷ್ಟು MLAs ಅನ್ನ ಮಿನಿಸ್ಟರ್ಸ್ ಅನ್ನ ಸೇರಿಸ್ಕೊಂಡು ಇನ್ಕ್ಲೂಡಿಂಗ್ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಏನ್ ಮಾಡಬೇಕು, ಒಂದು ದೊಡ್ಡ ಸಭೆಯನ್ನೇ ಮಾಡ್ಬೇಕಾಗತ್ತೆ. ಅಲ್ಲಿ ಮತ್ತೆ ಡಿಸ್ಕಷನ್ಗೆ ಬರಬೇಕು, ಇವೆಲ್ಲ ಇರುತ್ತೆ ಪ್ರೊಸೀಜರ್ಸು.
ಸೊ ಅವರು ಅವರ ನಿವಾಸದಲ್ಲಿ ಸಭೆಯನ್ನ ಮಾಡಿದ ನಂತರದಲ್ಲಿ ಅವ್ರು ಹೇಳಿದ್ದಾರೆ, ಈಗ ಜಿ ಪರಮೇಶ್ವರ್ ಅವರು ಏನಂತ ನೋಡಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಒಳ ಮೀಸಲಾತಿ ಕುರಿತು ಚರ್ಚೆ ಮಾಡಲಿಕ್ಕೆ ಪರಿಶಿಷ್ಟ ಜಾತಿಗೆ ಸೇರಿದಂತ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಸಭೆಯನ್ನು ಈಗಾಗಲೇ ನಾವು ಮಾಡ್ಕೊಂಡಿದ್ದೀವಿ. ನಾಗಮೋಹನ್ ದಾಸ್ ಆಯೋಗ ಸದ್ಯದಲ್ಲೇ ಸರ್ಕಾರಕ್ಕೆ ವರದಿಯನ್ನು ನೀಡ್ತಾ ಇದೆ. ಆ ವರದಿ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ವಿವಿಧ ಸಮುದಾಯಗಳಾಗ್ಲಿ, ಒಳ ಪಂಗಡಗಳಾಗ್ಲಿ, ಅವುಗಳ ನಡುವೆ ಯಾವುದೇ ರೀತಿಯ ಸಂಘರ್ಷಗಳು ಉಂಟಾಗಬಾರದು. ಹಾಗಾಗಿ ನಾವು ಒಟ್ಟಾಗಿ ಹೋಗ್ಬೇಕು ಅಂತಕ್ಕಂಥ ಒಂದು ಚರ್ಚೆಯನ್ನ ಮಾಡಿದ್ದೀವಿ ನಾವು ಮಾಡಿದಂಥ ಸಭೆಯಲ್ಲಿ ಅಂತ ಅವರು ಇಲ್ಲಿ ನೀಟಾಗಿ ಹೇಳಿದ್ದಾರೆ ಈಗ. ಸೊ ಇನ್ನೂ ಒಂದಷ್ಟು ಹಲವಾರು ವಿಷಯಗಳಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಒಳ ಮೀಸಲಾತಿ ವಿಚಾರದಲ್ಲಿ ಏನೇ ವ್ಯತ್ಯಾಸಗಳಾದ್ರೂ ಕೂಡ ಸರಿದೂಗಿಸ್ಕೊಂಡು ಹೋಗ್ಬೇಕೆಂಬ ತೀರ್ಮಾನಕ್ಕೆ ಎಲ್ಲರೂ ಬಂದಿದ್ದೇವೆ. ಈಗಾಗಲೇ ಸಾಕಷ್ಟು ಡಿಲೇ ಆಗ್ಬಿಟ್ಟಿದೆ. ಈಗ ಸಾಕಷ್ಟು ಇಲಾಖೆಗಳ ನೋಟಿಫಿಕೇಶನ್ ಆಗ್ಬೇಕಿತ್ತು, ಎಕ್ಸಾಮ್ ಕಂಡಕ್ಟ್ ಆಗ್ಬೇಕಿತ್ತು, ವೆರಿಫಿಕೇಶನ್ ಹೋಗ್ಬೇಕಿತ್ತು, ಲಿಸ್ಟ್ ಎಲ್ಲ ಅನೌನ್ಸ್ ಆಗ್ಬೇಕಿತ್ತು, ಇವೆಲ್ಲ ಸಿದ್ಧತೆಗಳು ಎಲ್ಲವೂ ಆಗ್ಬೇಕಿತ್ತು ಈಗ. ಸೊ ಆನ್ ಟೈಮ್ಗೆ the reason behind only ಈ ಒಳ ಮೀಸಲಾತಿಯ ಒಂದು ಕಾನ್ಸೆಪ್ಟ್ ಯಾವಾಗ ಬಂತು ಅಲ್ಲಿಂದ ಇಲ್ಲಿವರೆಗೂ ಎಲ್ಲವೂ ಕೂಡ ಡಿಲೇ ಆಗ್ತಾ ಬರ್ತಾ ಇದೆ. ಹಾಗಾಗಿ ಇವರು ಇವರಲ್ಲೇ ಮತ್ತೆ ಸಂಘರ್ಷಗಳು ಮಾಡ್ಕೊಂಡು, ಇಲ್ಲ ನಮಗೆ ರಿಸರ್ವೇಷನ್ಸ್ ಬೇಕಾಗಿತ್ತು ಇನ್ನೊಂದಷ್ಟು, ಇಲ್ಲಿ ಏನೋ ಲೋಪ ಇದೆ, ಗೊಂದಲ ಇದೆ, ಹಿಂಗೆಲ್ಲ ಮಾಡ್ತಾ ಹೋದ್ರಾಗ ಏನಾಗುತ್ತೆ, ಸೊ ಮತ್ತೆ ಇದು ಒಂದಷ್ಟು ದಿನಗಳು ಅದನ್ನ ಹಾಗೆ ಹೇಳ್ಕೊಂಡು ಹೋಗುತ್ತೆ. ಹಾಗಾಗಿ ಈ ಎಲ್ಲದರ ಹಿನ್ನೆಲೆಯಲ್ಲಿ ಈ ರೀಸನ್ಸ್ ಇಂದ ಏನಾದ್ರೂ ಅಲ್ಲಿ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಇದ್ರೆ ನಾವು ಅದನ್ನ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತ ನಾವು ತೀರ್ಮಾನಕ್ಕೆ ಬಂದಿದ್ದೀವಿ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಬಟ್ ವರದಿ ಆದ್ಮೇಲೆ ಮತ್ತೆ ಏನೆಲ್ಲ ಸಮಸ್ಯೆಗಳಾಗುತ್ತೋ ಅದು ಹೇಳಲಿಕ್ಕಾಗಲ್ಲ ಈಗ. ಸೊ ಇಲ್ಲದೆ ಹೋದ್ರೆ ಒಳ ಮೀಸಲಾತಿ ಜಾರಿ ಮತ್ತೆ ವಿಳಂಬ ಆಗ್ಬಹುದು. ನಾನು ಹೇಳಿದ್ನಲ್ಲ ಜಸ್ಟ್ ಈಗ ನೆಕ್ಸ್ಟ್ ಏನಾಗುತ್ತೆ ಅಂತ. ಸೊ ಒಕ್ಕೊರಲ ಅಭಿಪ್ರಾಯಕ್ಕೆ ಬಂದು ಈ ಸಾಮರಸ್ಯವನ್ನ ಏನೇ ಇದ್ರೂ ಕೂಡ ಡಿಫ್ರೆನ್ಸಸ್ ನಾವು ಅದನ್ನ ಹೊಂದ್ಕೊಂಡು ಸರಿ ಮಾಡ್ಕೊಂಡು ಹೋಯ್ತು ಅಂದ್ರೆ ಸಮಸ್ಯೆ ಆಗಲ್ಲ. ಮತ್ತೆ ಕ್ಲಾಸಸ್ ಸ್ಟಾರ್ಟ್ ಆಯ್ತು ಅಂದ್ರೆ ಇನ್ನೊಂದಷ್ಟು ವಿಳಂಬ ಆಗುತ್ತೆ. ಇವ್ರಿಗೆ ಏನಾಗ್ಬೇಕು, ಇವೆಲ್ಲ ವಿಳಂಬ ಆದ್ರೆ ಪವರ್ ಇರುತ್ತೆ ಅವ್ರಿಗೆ, ಎಲ್ಲಾ ರೀತಿ ಸೌಕರ್ಯಗಳಿರ್ತಿದೆ, ಸರ್ಕಾರದಿಂದ ಬೇಕಾದಂತ ಎಲ್ಲ ಸೌಲಭ್ಯಗಳಿರ್ತಿದೆ. ಹಾಗಾಗಿ ಇಲ್ಲಿ ಯಾರು ಪಾಪ ಎಕ್ಸಾಮ್ಸ್ಗೋಸ್ಕರ ವೇಟ್ ಮಾಡ್ತಾ ಇರ್ತಾರೋ, ಹಲವಾರು ವರ್ಷಗಳ ಕಾಲ ತಪಸ್ ಮಾಡ್ಕೊಂಡು, that means ಓದ್ಕೊಂಡು, ಒಂದು ಟೈಮ್ ಟೇಬಲ್ ಹಾಕೊಂಡು, ಸಿದ್ಧತೆಯನ್ನು ಮಾಡ್ಕೊಂಡು, ಅವ್ರ ಏಜು ಸುಮ್ಮನೆ ಹೋಗ್ತಾ ಇರುತ್ತೆ. ಅವ್ರಿಗೆಲ್ಲ ಯಾರು ಜಸ್ಟಿಸ್ ಪ್ರೊವೈಡ್ ಮಾಡ್ತಾರೆ ಅಲ್ವಾ? ಸೊ ಹಂಗೆ ವಿಷಯ ಆಗ್ಬಿಡುತ್ತೆ ಇಲ್ಲಿ. ಈ ಸಮಸ್ಯೆ ಇನ್ನಷ್ಟು ವರ್ಷ ಮುಂದಕ್ಕೆ ಹೋಗ್ಬೋದು ಇನ್ ಕೇಸ್ ಡಿಫ್ರೆನ್ಸಸ್ ಅನ್ನ ನಾವೇ ಸರಿದೂಗಿಸ್ಕೊಂಡು ಹೋಗದೇ ಇದ್ರೆ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು ಎಂದು ಈಗ ಏನ್ ಮಾಡಿದೀವಿ, ನಾವೆಲ್ಲ ಒಂದು ಡಿಸಿಷನ್ಗೆ ಬಂದಿದ್ದೀವಿ. ವರದಿಯಲ್ಲಿ ಏನೇ ಇದ್ರೂ ಚರ್ಚೆ ಮಾಡ್ಕೊಂಡು ಸಹಮತದಿಂದ ಹೋಗ್ಲಿಕ್ಕೆ ನಾವು ನಿರ್ಧಾರವನ್ನ ಮಾಡಿದೀವಿ. ಅಲ್ಲಿ ಏನೇ ಚರ್ಚೆ ಮಾಡ್ಕೊಂಡ್ರು ಕೂಡ ಅದೇನೇ ಇದ್ರು ಕೂಡ ಅಂತ. ಸೊ ನೆಕ್ಸ್ಟ್ ಈ ಒಂದು ಪ್ಯಾರಾಗ್ರಾಫ್ ಹೇಳ್ತಾರೆ, ವರದಿ ಬಂದ ನಂತರ ಸ್ವಾಭಾವಿಕವಾಗಿ ಸಚಿವ ಸಂಪುಟ ಸಭೆಯ ತೀರ್ಮಾನಕ್ಕೆ ಹೋಗುತ್ತೆ ಅಂತ. 100% ಅದು ವರದಿ ಬಂತು ಅಂದ್ರೆ ಎಲ್ಲಾ ಸಚಿವರನ್ನು ಒಳಗೊಂಡಂತ ಒಂದು ಸಂಪುಟದ ಮುಂದೆ ಅದು ಹೋಗಿ ಹೋಗುತ್ತೆ. ನಂತರ ಸರ್ಕಾರ ಅದನ್ನ ತೀರ್ಮಾನ ಕೈಗೊಳ್ಳಬೇಕು. ಸರ್ಕಾರ ಅಂತ ಬಂದ್ರೆ ಎಲ್ಲ ಆ ಸಂಪುಟದ ಮೆಂಬರ್ಸ್ ಇರ್ತಾರೆ, ಅವ್ರ ಅಧ್ಯಕ್ಷರು ಬರ್ತಾರೆ ಅಲ್ಲಿ, ಮತ್ತೆ MLAs ಬರ್ತಾರೆ, ಮಿನಿಸ್ಟರ್ಸ್ ಬರ್ತಾರೆ, ಕೆಲವೊಂದು ಶಿಕ್ಷಣ ತಜ್ಞರನ್ನು ಒಳಗೊಂಡಂತ ಒಂದು ದೊಡ್ಡ ಸಭೆಯನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಅಧ್ಯಕ್ಷತೆಯಲ್ಲಿ ಮಾಡಬೇಕಾಗತ್ತೆ. ಇನ್ನು ಅದೇ ಬೇರೆ ವಿಚಾರ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಇಲ್ಲಿ ಡಿಫ್ರೆನ್ಶಿಯೇಷನ್ ಮಾಡ್ಲಿಕ್ಕಾಗಲ್ಲ. ಅಕಾರ್ಡಿಂಗ್ ಟು ಮಿ, ನನ್ನ ಅಭಿಪ್ರಾಯದಲ್ಲಿ CM ಮುಂದೆ, ಸಚಿವ ಸಂಪುಟದ ಮುಂದೆ ಒಂದು ಡಿಸ್ಕಷನ್ ಹೋಯ್ತು ಅಂತಂದ್ರೆ ಅಲ್ಲಿ ಎಲ್ಲರೂ ಕೂಡ ತಮ್ಮ ಒಕ್ಕೊರಲ ಧ್ವನಿಯನ್ನ ಗೂಡಿಸ್ಬಿಟ್ಟು ಅಲ್ಲಿ ಒಂದು ಅಭಿಪ್ರಾಯಕ್ಕೆ ಬರ್ಬೇಕಾಗತ್ತೆ. ಇಲ್ಲ ಅಂದ್ರಂತೂ ಇದು ಮತ್ತೆ ಡಿಲೇ ಆಗ್ಬಿಡ್ತಿದ್ದು. ನೋಡಿ ಇಲ್ಲಿ ಹೇಳ್ತಾ ಇದಾರೆ, ಪರಿಶಿಷ್ಟ ಜಾತಿಯಲ್ಲಿರುವ ಎಲ್ಲ 101 ಜಾತಿಗಳು, ಅಷ್ಟು ಜಾತಿಗಳಿಗೂ ನ್ಯಾಯ ಸಿಗಬೇಕು, ಸಣ್ಣ ಸಮುದಾಯದವರು ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು. ಈ ಬಗ್ಗೆ ಸಚಿವರು, ಶಾಸಕರು ತಮ್ಮ ಅಭಿಪ್ರಾಯವನ್ನ ಈಗಾಗಲೇ ವ್ಯಕ್ತಪಡಿಸಿದ್ದಾರೆ, ತಿಳಿಸಿದ್ದಾರೆ ಕೂಡ. ಒಳ ಮೀಸಲಾತಿಯ ವರದಿ ಸಲ್ಲಿಕೆಯಾದ ನಂತರದಲ್ಲಿ ಮುಖ್ಯಮಂತ್ರಿಯನ್ನು ನಾವು ಭೇಟಿ ಮಾಡಿ ಎಲ್ರಿಗೂ ನ್ಯಾಯ ಸಿಗ್ತಕ್ಕಂಥ ರೀತಿಯಲ್ಲಿ ತೀರ್ಮಾನಕ್ಕೆ ಬರಬೇಕು ಅಂತ ನಾವು ಸಜೆಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗ. ಸೊ ಅವರ ಹ್ಯಾಂಡ್ ಓವರ್ ಕೂಡ ಒಂದು ಸಭೆ ಮಾಡಲೇಬೇಕಾಗತ್ತೆ. ಇವರು ಸಜೆಷನ್ ಕೊಡಬಹುದು, ಅದೇನು ತೊಂದರೆ ಇಲ್ಲ. ನೆಕ್ಸ್ಟ್, ಸಚಿವರು ಶಾಸಕರು ಇಲ್ಲದ ಸಣ್ಣ ಸಣ್ಣ ಸಮುದಾಯಗಳಿಗೂ ನ್ಯಾಯ ಸಿಗ್ಬೇಕಲ್ವೇ, ನ್ಯಾಯ ಒದಗಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ ಯಾವುದೇ ರೀತಿಯ ಗೊಂದಲ ನಿರ್ಮಾಣ ಆಗಬಾರ್ದು, ಎಲ್ಲವನ್ನ ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಇಲ್ಲಿ ಅವರು ನಾವು ಸಹಮತದಿಂದ ನಿರ್ಧಾರ ಮಾಡ್ಕೊಂಡಿದೀವಿ ಅಂತ ಇಲ್ಲಿ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಳ ಮೀಸಲಾತಿ ಸಂಬಂಧಿಸಿದಂತ ವರದಿ ವಿಚಾರದಲ್ಲಿ ಯಾವುದೇ ರೀತಿಯ ಗೊಂದಲ ಆಗಬಾರ್ದು ಅಂತ ಹೇಳಿ ನಾವು ಚರ್ಚೆ ಮಾಡಿದ್ದೀವಿ. ಅಂದ್ರೆ ಔತಣಕೂಟದ ನೆಪದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೇನೆ ಸೊ ಇಲ್ಲಿ ಪರಮೇಶ್ವರ್ ಅವರು ಈ MLAs ಅನ್ನ, ಮಿನಿಸ್ಟರ್ಸ್ ಅನ್ನ ಅವರು ಇಲ್ಲಿ ಇನ್ವೈಟ್ ಮಾಡಿದ್ದು. ಇನ್ನು ವರದಿ ಬಂದ ನಂತರ ಮತ್ತೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರು? KH Muniyappa, ಆಹಾರ ಸಚಿವರು. ಇನ್ನು ನೋಡಿ, ಇನ್ನೊಬ್ರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾರು? HC ಮಹದೇವಪ್ಪನವರು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರು. ಆಯೋಗ ಆಗಸ್ಟ್ 4ನೇ ತಾರೀಕು ವರದಿಯನ್ನು ಕೊಡ್ತಾ ಇದೆ, ಈ ಕಾರಣಕ್ಕೆ ಗೃಹ ಸಚಿವರು ಸಭೆ ಕರೆದಿದ್ದು ಅಂತ ಇವರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಬಂದಿರತಕ್ಕಂಥ ವರದಿಗಳೇನು, ಔತಣ ಕೂಟದ ಒಂದು ನೆಪದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅವರು ನಮ್ಮನ್ನು ಇನ್ವೈಟ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಬಂದ್ಬಿಟ್ಟು ಆಗಸ್ಟ್ 4ನೇ ತಾರೀಕು ವರದಿ ಬರ್ತಾ ಇದೆ, ಹಾಗಾಗಿ ಸಭೆ ಸೇರಿದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಈ ಕಾರಣಕ್ಕೆ ಗೃಹ ಸಚಿವರು ಸಭೆಯನ್ನು ಕರೆದಿದ್ರು, ವರದಿಯ ಬಗ್ಗೆ ಮುಖ್ಯಮಂತ್ರಿ ಜೊತೆ ಚರ್ಚೆಯನ್ನ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅಕಾರ್ಡಿಂಗ್ ಟು ಮೀ, ಇನ್ನು ಯಾವುದೇ ರೀತಿಯ ಡಿಲೆಗೆ ಅವಕಾಶವನ್ನು ಕೊಡದೆ ಸರಿಯಾದ ರೀತಿಯಲ್ಲಿ 4 ಇಲ್ಲ 5ನೇ ತಾರೀಕು ಇದು ವರದಿ ಹೋಗ್ತಾ ಇದೆ ಸ್ಟೇಟ್ ಗೌರ್ಮೆಂಟ್ಗೆ. ಅದಾದ ಮೇಲೆ ಅವರು ಕೂಡ ಸಭೆಯನ್ನು ಸೇರಿಸಿ ಅಲ್ಲಿ ಏನೇನಿದೆ ಎಲ್ಲ ಅಂಶಗಳನ್ನ ನೋಡ್ಕೊಂಡು ಅಲ್ಲಿ ವೆರಿಫೈಡ್ ಮಾಡಿ ಪರಿಶೀಲನೆ ಮಾಡಿ ಸೊ ಎಲ್ಲರನ್ನ ಒಳಗೊಂಡಂತೆ ಒಂದು ನಿರ್ಧಾರಕ್ಕೆ ಸಾಧ್ಯವಾದಷ್ಟು ಬೇಗ ಬಂದ್ರೆ ಮಾತ್ರ ನಿಂತಿರ್ತಕ್ಕಂಥ ಎಲ್ಲಾ ಪ್ರಕ್ರಿಯೆಗಳು ಮತ್ತೆ ಆರಂಭ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಏನಾದರೂ ಅಲ್ಲಲ್ಲಿ ಕ್ಲಾಶ್ ಆಗಿ, ಇಲ್ಲ ನಮ್ಮ ಸಮಾಜಕ್ಕೆ ಹಿಂಗಾಗ್ಬಿಡಿದೆ, ಈ ಸಮಾಜಕ್ಕೆ ಹಿಂಗಾಗಿದೆ, ಮತ್ತೆ ಒಂದಷ್ಟು ಡಿಫ್ರೆನ್ಸಿಯೇಷನ್ ಬಂತು ಅಂತಂದ್ರೆ ಅಲ್ಲಿ ಮೀಟಿಂಗ್ ಅಲ್ಲಿ ಎಗೈನ್ ಮತ್ತಷ್ಟು ದಿನಗಳು ವಿಳಂಬ ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತದೆ. ಸೊ ನಮ್ಮ ಆಶಯ ಮತ್ತೆ ಹಾರೈಕೆ ಅಷ್ಟೇ. ಸೊ ಅಲ್ಲಿ ಎಂಡಾಗ್ಬಿಡ್ಲಿ, ವರದಿ ಹೋಯ್ತು ಅಂದ ತಕ್ಷಣ ಇಮಿಡಿಯೇಟು ಸಹ ಬೇಗ ಅಕ್ಸೆಪ್ಟಬಲ್ ಆಗಿ ಎಲ್ಲ ವಿವರಗಳನ್ನು ನೋಡಿಕೊಂಡು ಒಂದು ಸರಿಯಾದ ನಿರ್ಣಯವನ್ನು ತಗೊಂಡು ಸಾಧ್ಯವಾದಷ್ಟು ಬೇಗ ಶಿಕ್ಷಕರ ನೇಮಕಾತಿ ಅಧಿಸೂಚನೆ ಸೇರಿದಂತೆ ಈವನ್ ಎಲ್ಲ ಇಲಾಖೆಗಳ ಒಂದು ಪ್ರಕ್ರಿಯೆಗಳು ಬೇಗ ಆರಂಭ ಆಗಲಿ ಅಂತಕ್ಕಂಥದ್ದು ನಮ್ಮ ಇಲ್ಲಿ ಆಶಯ ಅಷ್ಟೇ. ಹಾಗಾಗಿ ಇವೆಲ್ಲವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ನಾನು ಹೇಳಿದ್ದೀನಿ. ಧನ್ಯವಾದ. ಈ ಕಂಟೆಂಟ್ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. Thank you so much. ಮತ್ತೊಂದು ಟಾಪಿಕ್ಕನ್ನು ಎತ್ಕೊಂಡು ಮತ್ತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ thank you so much.